Hi friends, welcome back to shilpadhruti vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ನೀವು ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಒಂದಿಷ್ಟು ಮಾತುಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಅದು ಏನು ಅಂತ ನನ್ನ ವ್ಲಾಗ್ಸಲ್ಲಿ ನೋಡ್ತಾ ಹೋಗಿ. ಹಾಗೆಯೇ ಇವತ್ತು ಒಂದಿಷ್ಟು ಸ್ಪೆಷಲಾಗಿ ಕ್ವಿಕ್ಕಾಗಿ ಮಾಡುವಂಥ ರೆಸಿಪೀಸ್ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಜನಕ್ಕೆ ರೊಟ್ಟಿ ಮಾಡೋದು ಕೂಡ ಸ್ವಲ್ಪ ಕಷ್ಟ ಅನಿಸ್ತಿರತ್ತೆ. ಅವರು ಕೂಡ ಈ ವಿಡಿಯೋನ ತಪ್ಪದೆ ನೋಡಿ, ನಿಮಗೆ ತುಂಬ ಸುಲಭವಾಗಿ ಮಾಡ್ಕೊಳ್ಬಹುದು. ಹಾಗೆಯೇ ರೊಟ್ಟಿಯಲ್ಲಿಯೂ ಕೂಡ ತುಂಬ ಡಿಫ್ರೆಂಟಾಗಿ ಟೇಸ್ಟಿಯಾದಂಥ ರೊಟ್ಟಿಗಳನ್ನು ಕೂಡ ಮಾಡಬಹುದು ನೋಡಿ. ಅದನ್ನು ಜೋಳದ ಹಿಟ್ಟಿನಿಂದನೇ ಯೂಸ್ ಮಾಡಿ ಮಾಡ್ತಾ ಇದ್ದೀನಿ. ಫಸ್ಟಿಗೆ ನಾನು ಇಲ್ಲಿ ಕ್ಯಾಬೇಜ್ ರೈಸ್ನ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ಫಸ್ಟ್ ಕ್ಯಾರೆಟು ಈರುಳ್ಳಿನೆಲ್ಲನೂ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಕ್ಯಾಬೇಜ್ ಕೂಡ ಒಂದು ಹಾಫ್ ಅಷ್ಟು ಕ್ಯಾಬೇಜ್ನ ಕೂಡ ಕಟ್ ಮಾಡಿ, ಹಾಗೆ ನಿಮಗೆ ಯಾವುದೆಲ್ಲ ತರಕಾರಿ ಇಷ್ಟ ಆಗುತ್ತೆ ಅದನ್ನು ಕೂಡ ಹಾಕ್ಕೊಳ್ಬಹುದು. ತುಂಬಾ ರುಚಿಯಾಗಿರುತ್ತೆ. ಹಾಗೆಯೇ ಈ ರೀತಿ ಎಲ್ಲ ತರಕಾರಿನ ಹಾಕಿ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ತಿಂತಾಯಿದ್ರೆ ಅದು ವೆಜಿಟೇಬಲ್ಸ್ ಟೇಸ್ಟನ್ನು ಕೂಡ ಬರುತ್ತೆ. ಹಾಗಾಗಿ ಸ್ವಲ್ಪ ಹೆಲ್ತಿಯಾಗಿರೋಂಥ ಫುಡ್ನ ತಿಂತಾಯಿದ್ರೆ ಆರೋಗ್ಯಕ್ಕೂ ಒಳ್ಳೆಯದಲ್ವ. ಹಾಗಾಗಿ ನಾ ಇಲ್ಲಿ ಫಸ್ಟ್ ಇವತ್ತು ಕ್ಯಾಬೇಜ್ ರೈಸ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ಯುನಿಕ್ ಆಗಿರುತ್ತೆ ಅಂತ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಮನೇಲಿ ಟ್ರೈ ಮಾಡಿ ನೋಡಿ, ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗೆಯೇ ಕಡಾಯಿ ಇಟ್ಕೊಂಡು ಎಣ್ಣೆನ ಹಾಕಿಬಿಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ, ಹಾಗೆಯೇ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ಇಲ್ಲಿ ಉದ್ದಿನಬೇಳೆ, ಕಡಲೆಬೇಳೆನೂ ಕೂಡ ಹಾಕ್ಕೊಳ್ಬೋದು, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಇಲ್ಲಿ ಈರುಳ್ಳಿ ಕಟ್ ಮಾಡ್ಕೊಂತ ಫಸ್ಟ್ ಈರುಳ್ಳಿನ ಹಾಕ್ಕೊಂಡ್ಬಿಟ್ಟು ಫ್ರೈನ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದರೆ ಸಾಕು, ತುಂಬಾ ಏನು ಕಲರ್ ಎಲ್ಲ ಚೇಂಜ್ ಆಗೋದೇನು ಬೇಡ. ಸ್ವಲ್ಪ ಇಲ್ಲಿ ಫ್ರೈ ಆಗ್ತಾ ಇದ್ದ ಹಾಗೆಯೇ ನಾನು ಕ್ಯಾರೆಟ್ ಕೂಡ ಕಟ್ ಮಾಡ್ಕೊಂಡಿದ್ದೆ. ಕ್ಯಾರೆಟ್ನು ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಹಾಕಿ ಫ್ರೈ ಮಾಡಿ ನಂತರ ಇವಾಗ ಕ್ಯಾಬೇಜನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಕ್ಯಾಬೇಜ್ನ ಹಾಕೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ಹಾಗೆ ಕ್ಯಾಬೇಜ್ ಫ್ಯಾಟ್ನ ಬರ್ನ್ ಎಲ್ಲ ಮಾಡುತ್ತೆ ಅಂತ ಹೇಳ್ತಾರೆ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಸ್ವಲ್ಪ ಕ್ಯಾಬೇಜ್ನ ನಾವು ಹಾಗೇನೆ ಹಸಿದಾಗಿ ತಿನ್ನೋದ್ರಿಂದನೂ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಿರುತ್ತೆ. ಸೊ ಇನ್ನು ಕ್ಯಾಬೇಜ್ ಹಾಕಿ ಅದನ್ನು ಕೂಡ ಚೆನ್ನಾಗಿ ಬಾಡಿಸ್ಕೊಂಡು ಒಂದೆರಡು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಬಾಡಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಹಾಗೆಯೇ ಇಲ್ಲಿ ನಾನು ಹಸಿರು ಮೆಣಸಿನ್ಕಾಯಿ ಚಟ್ನಿನ ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಚಟ್ನಿನ ಯಾವ ರೀತಿ ಮಾಡಿರ್ತೇನೆ ಅಂದರೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕೊಂಡ್ಬಿಟ್ಟು ಮಾಡ್ಕೊಂಡಿರ್ತೀನಿ. ಹಾಗಾಗಿ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಈ ರೀತಿ ಮಾಡಿ ಫ್ರಿಜ್ಜಲ್ಲಿ ನಾವು ಒಂದು 15 ಡೇಸ್ವರೆಗೆ ಇಟ್ಕೊಂಡ್ರೆ ಹಾಳಾಗೋದಿಲ್ಲ. ಹಾಗೆಯೇ ಇವಾಗ ಹಸಿರು ಮೆಣಸಿನ್ಕಾಯ್ದು ಚಟ್ನಿನ ಹಾಕಿ ನಂತರ ಅದನ್ನು ಬಾಡಿಸ್ಕೊಂಡು ಇವಾಗ ಉಪ್ಪು, ಅರ್ಶಿಣ ಪುಡಿ ಹಾಗೆಯೇ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದಿಷ್ಟನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಂಡ್ರೆ ತುಂಬ ರುಚಿಯಾಗಿರುವಂಥ cabbage rice ರೆಡಿ ಆಗುತ್ತೆ. ನಿಜಕ್ಕೂ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಲಂಚ್ ಬಾಕ್ಸ್ಗೆ ಈ ರೀತಿ ಎಲ್ಲನೂ ನಾವು ರೆಡಿ ಮಾಡಿಕೊಡ್ಬೋದು, ತುಂಬ ಕ್ವಿಕ್ ಆಗುತ್ತೆ. ಹಾಗೆಯೇ ನಾ ರೊಟ್ಟಿ ಮಾಡೋದು ಸುಲಭ ಅಂತ ಹೇಳಿದ್ನಲ್ವ, ಅದಕ್ಕೆ ಬೇಸಿಕ್ ಏನು ಥಿಂಗ್ಸ್ನ ಬೇಕು ಅಂತ ನೋಡಿ. ಫಸ್ಟು ಒಂದು ಈ ರೀತಿ ಅಂತ ಕವರ್ ಎಲ್ಲರ ಮನೇಲಿ ಸಿಕ್ಕೇ ಸಿಗುತ್ತೆ ನೋಡಿ, ಏನಾದ್ರು ತಂದಾಗ ಅದನ್ನು ಫಸ್ಟು ಅದರ ತುದಿ ಇರುತ್ತಲ್ವ, ಅದನ್ನ ಕಟ್ ಮಾಡ್ಕೊಂಬಿಡಿ.
ಅಂದರೆ ನಾವು ಲಟ್ಟಣಿಗೆ ಮನೆ ಅಂದರೆ ಲಟ್ಟಿಸ್ಕೊಳ್ದಿರತ್ತಲ್ವ, ಅದನ್ನು ಇವಾಗ ಇದಕ್ಕೆ ಸುತ್ಕೊಳ್ಬೇಕಾಗತ್ತೆ ಹಾಳಿನ. ಅಂದರೆ ಈ ಕವರ್ನ ಸುತ್ತೋದ್ರಿಂದ ನಮಗೆ ಈಸಿಯಾಗಿ ತುಂಬಾ ಪರ್ಫೆಕ್ಟಾಗಿರುವಂಥ roti ಕೂಡ ಆಗುತ್ತೆ. ಅಂದರೆ ಚಪಾತಿ ಮಾಡೋದು ಎಷ್ಟು ಈಸಿ ಅಲ್ಲೋ, roti ಮಾಡೋದು ಕೂಡ ಅಷ್ಟೇ ಈಸಿ. ತುಂಬಾ ಜನ ಏನಂತಿರ್ತಾರೆ, ಅಬ್ಬಾ roti ಮಾಡೋದು ಅಂದರೆ ಸ್ವಲ್ಪ ಕಷ್ಟ ಈ ರೀತಿ ಹೇಳ್ತಿದ್ದಾರಲ್ಲ, ಅವ್ರಿಗಾಗಿ ಈ ಒಂದು ವಿಡಿಯೋ. ಹಾಗೆಯೇ ಬಿಗ್ನರ್ಸ್ ಯಾರೆಲ್ಲ roti ಮಾಡೋದು ಕಲಿತಿರ್ತೀರ, ಹಾಗೆಯೇ ಕಷ್ಟಪಟ್ಟು ಟ್ರೈ ಮಾಡ್ತಿದ್ದೀರಲ್ವ, ಅವರು ಕೂಡ ನೀವು ಈ ಒಂದು ವಿಡಿಯೋ ನೋಡಿದರೆ ನಿಮಗೆ ಈಸಿಯಾಗಿ ತುಂಬಾ ಸಿಂಪಲ್ ಆಗಿ ಒಂದು 10-15 ನಿಮಿಷದಲ್ಲಿ ನೀವು ಆರಾಮಾಗಿ roti ಕೂಡ ಮಾಡ್ಕೊಳ್ಬೋದು. ಅಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಕೂಡ ಬಂದ್ಬಿಡತ್ತೆ. ಇನ್ನು ಈ ಕವರ್ನ ಈ ರೀತಿಯಾಗಿ ಎರಡು ಪದರನ ಎರಡು ಸೈಡ್ ಈ ರೀತಿ ಮಾಡ್ಕೊಂಬಿಟ್ಟು ಎರಡು ಪದರನ ಆಗಿರುತ್ತಲ್ವ, ಆವಾಗ ಮಿಡ್ಲ್ ಪಾರ್ಟಲ್ಲಿ ಈ ರೀತಿಯಾಗಿ ಲಟ್ಟಣಿಗೆ ಅದು ಲಟ್ಟಿಸ್ಕೊಳ್ಳೋದಿರತ್ತಲ್ವ ಚಪಾತಿ ಹಾಗೆ ರೊಟ್ಟಿನ, ಅದನ್ನು ಇಟ್ಕೊಂಡ್ಬಿಟ್ಟು ಹೀಗೆ ಫುಲ್ ಟೈಟಾಗಿ ಈ ರೀತಿ ರೋಲ್ ಮಾಡ್ತಾ ಸುತ್ಕೊಳ್ತಾ ಬರಬೇಕು ನೋಡಿ. ಈ ರೀತಿ ಟೈಟಾಗಿ ಸುತ್ತಾ ಬರೋದ್ರಿಂದ ತುಂಬ ಚೆನ್ನಾಗಿ ಕರೆಕ್ಟಾಗಿ ಕೂರುತ್ತೆ. ಹಾಗೆಯೇ ನಾವು roti ಎಲ್ಲ ಮಾಡೋ ಟೈಮಲ್ಲಿ ಕೂಡ ಯಾವುದೇ ರೀತಿಯಾಗಿ ಜಾರೋದಿಲ್ಲ, ಹಾಗೆ ನೈಸಾಗಿ roti ಕೂಡ ಬರುತ್ತೆ. ಹಾಗಾಗಿ ನಾನು ಈ ರೀತಿ ಒಂದು ಟೈಮ್ ಈ ರೀತಿ ಕಟ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಆಲ್ಮೋಸ್ಟ್ ಸುಮಾರು ದಿನ ಇದು ಹಾಳಾಗೋದೇ ಇಲ್ಲ, ಅಷ್ಟೊಂದು ಟೈಟಾಗಿ ಕೂಡ ಕಟ್ಕೊಳ್ಬೇಕಾಗತ್ತೆ. ಹಾಗೆ ನಾವು ಟೈಟಾಗಿ ಕಟ್ಕೊಳ್ಳಿಕ್ಕೆ ಇಲ್ಲಿ ಏನು ಫಸ್ಟು ತುದಿನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದೇ ಕವರ್ನ ನಾನಿಲ್ಲಿ ಎರಡು ಭಾಗವಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ಇದಕ್ಕೆ ಕಟ್ತಾ ಇದ್ದೀನಿ ನಾವು ವಾಪಸ್ ಇದು ಹಾಳಿನ. ಇಲ್ಲಾಂದರೆ ನಿಮ್ಗೆ ಬೇಕಿದ್ದರೆ ಒಂದು ರಬ್ಬರ್ ಬ್ಯಾಂಡು ಅಥವಾ ಎಲಾಸ್ಟಿಕ್ ಬ್ಯಾಂಡ್ಸ್ ಇರುತ್ತಲ್ಲ, ಅದನ್ನ ಹಾಕೋದ್ರಿಂದನೂ ಕೂಡ ಟೈಟ್ ಹಾಕೊಂಡಿರುತ್ತೆ. ನಾನು ಇದೇ ಒಂದು ಕವರ್ ಇತ್ತಲ್ಲ ಪ್ಲಾಸ್ಟಿಕ್ ಕವರ್ದು ಮುಂದಿನ ತುದಿ, ಅದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿಯಾಗಿ ಟೈಟಾಗಿ ಕಟ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಕಟ್ಕೊಳ್ಳೋದ್ರಿಂದ ಎರಡು ಸೈಡ್ ಚೆನ್ನಾಗಿ ಕೂರುತ್ತೆ. ಹಾಗೆಯೇ ನಾವು ಈಸಿಯಾಗಿಯೂ ಕೂಡ ಇದನ್ನ ಯೂಸ್ ಮಾಡ್ಕೊಳ್ಬಹುದು ಅಲ್ವಾ. ಯಾರ ಕಡೆ ಆದರೂ ಆ ಎಲಾಸ್ಟಿಕ್ ಬ್ಯಾಂಡ್ಸ್ ಎಲ್ಲ ಇದೆ ಅಂದರೆ ಅದನ್ನ ಕೂಡ ಯೂಸ್ ಮಾಡ್ಕೊಳ್ಳಿ, ಅದು ಕೂಡ ಟೈಟಾಗಿ ಚೆನ್ನಾಗಿ ಕೂರುತ್ತೆ. ಇವಾಗ ಒಂದು ಸೈಡ್ ಕಟ್ಟಿದ ಮೇಲೆ ಇನ್ನೊಂದು ಸೈಡ್ ಕಟ್ಟೋ ಟೈಮಲ್ಲಿ ಫಸ್ಟು ಚೆನ್ನಾಗಿ ಇದನ್ನು ಟೈಟಾಗಿ ಕಟ್ಕೊಂಡ್ಬಿಡಿ, ಅಂದ್ರೇ ಇದು ಪರ್ಫೆಕ್ಟಾಗಿ ಕೂರುತ್ತೆ. ಅಥವಾ ಲೂಸಾಗಿ ಕಟ್ಬಿಟ್ರೆ ಅದು ಬಿಚ್ಚಲಿಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ. ಆ ರೀತಿ ಎಲ್ಲ ಮಾಡ್ಕೊಳ್ಬೇಡಿ. ಬಿಗ್ನರ್ಸ್ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆಯೇ ನಾನು ಯೂಟ್ಯೂಬ್ನ ಯಾಕೆ ಮಾಡಿದೆ, ಹಾಗೆಯೇ ಯೂಟ್ಯೂಬಿಂದ ನನಗೇನು ಯೂಸ್ ಆಗುತ್ತೆ, ಏನಾಗುತ್ತೆ, ಏನೆಲ್ಲ ನನಗೆ ಪ್ರಯೋಜನಗಳು. ಯೂಟ್ಯೂಬ್ನ ಮಾಡಿಂದ ತುಂಬ ಜನ ಹೇಳ್ತಾಯಿದ್ರು, ಯಾಕೆ ಮಾಡಿದೆ ಯೂಟ್ಯೂಬು, ಏನು ಯೂಸು ಅಂತ. ಅಂದರೆ ಗೊತ್ತಿಲ್ಲದೆ ಇದ್ದವರು ಆಲ್ಮೋಸ್ಟ್ ಕೇಳುವಂಥ ಕ್ವಶನ್ ಇದೆ ಅಂತಲೇ ಭಾವಿಸ್ತೀನಿ. ಹಾಗಾಗಿ ನಾನು ಯೂಟ್ಯೂಬಿಂದ ಏನು ಯೂಸು, ಎದಕ್ಕೆಲ್ಲ ಮಾಡಿದೆ ಅಂತಲೂ ಕೂಡ ಹೇಳ್ತಾ ಇದ್ದೀನಿ ನೋಡಿ. ಫಸ್ಟು ಚೌಳಿಕಾಯಿನ ನಾನು ಆಲ್ಮೋಸ್ಟ್ ಏನು ಮಾಡಿಬಿಡ್ತೀನಿ, ಏನಾದರೂ ಅರ್ಜೆಂಟಾಗಿ ಮಾಡ್ಕೊಳ್ಬೇಕಿತ್ತಂದರೆ ಅವಾಗ ಈ ರೀತಿಯಾಗಿ ಚಾಕುವಿನಿಂದ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಅಂದರೆ ಬೇಗ ಬೇಗ ಆಗಿಬಿಡತ್ತೆ ಅಲ್ವಾ. ಸೊ ಇನ್ನು ಯೂಟ್ಯೂಬ್ ಯಾಕೆ ಮಾಡಿದೆ ಅಂದರೆ, ನಾನು ಮನೆಯಲ್ಲಿ ಕೆಲಸ ಅಂತ ಮಾಡ್ತಾಯಿದ್ದೆ, ಅಷ್ಟೊಂದೇನು ಕೆಲಸ ಇರೋದಿಲ್ಲ. ಹಾಗಾಗಿ ಪಾರ್ಟ್ ಟೈಮಾಗಿ ಒಂದು ಯೂಟ್ಯೂಬ್ನಲ್ಲಿನೂ ನಾವು ವರ್ಕ್ ಮಾಡ್ಬೋದು ಅನ್ನೋ ಒಂದು ನನಗೆ ಯೂಟ್ಯೂಬ್ ನೋಡಿ ನೋಡಿನೇ ಬಂದಿರೋಂಥದ್ದು ಒಂದು ಅಭ್ಯಾಸ ಅಂತಲೇ ಹೇಳ್ಬೋದು. ಒಂದಿಷ್ಟು ಲಾಗ್ನ ನೋಡ್ತಾ ಇದ್ದೆ, ಅವನ್ನೆಲ್ಲ ನೋಡಿದಾಗಿಂದ ನಾನು ಯೂಟ್ಯೂಬ್ ಮಾಡ್ಬೋದು ಅಲ್ವಾ, ನನಗೂ ಅದೊಂದು ಕೆಪ್ಯಾಬಲ್ ಇದೆ, ಕೆಪಾಸಿಟಿ ಇದೆ, ಹಾಗಾಗಿ ನಾನು ಅದನ್ನ ಮಾಡ್ತಾ ಬಂದರೆ ಅದು ಒಂದು ರೀತಿಯಾದ ಬೆನಿಫಿಟ್ಸ್ ಇರುತ್ತೆ ಯೂಟ್ಯೂಬ್ನ ಮಾಡ್ತಾ ಇರೋದ್ರಿಂದ. ಈ ರೀತಿಯಾಗಿ ವಿಡಿಯೋಸ್ನ ಮಾಡೋದ್ರಿಂದ ನಾವು ಏನು ಡೈಲಿ ಏನು ಅಡುಗೆ ಮಾಡ್ತಿರ್ತೀವಿ, ತುಂಬ ಹಲವಾರು ರೀತಿಯಂಥ ಕೆಟಗರಿಗಳಿದ್ದಾವೆ ಯೂಟ್ಯೂಬ್ನಲ್ಲಿ. ಬಟ್ ನಾನು ಕುಕ್ಕಿಂಗ್ ಆಗಿರ್ಬೋದು, ನನ್ನ ಲೈಫ್ ಸ್ಟೈಲ್ ಆಗಿರ್ಬೋದು, ಡೈಲಿ ಏನೆಲ್ಲ ಮಾಡ್ತಾ ಇರ್ತೀನಿ ಅದನ್ನು ನಾವು ಯೂಟ್ಯೂಬ್ನಲ್ಲಿನೇ ಅಪ್ಲೋಡ್ ಮಾಡಬಹುದು. ತುಂಬಾ ಇದರಿಂದ ನಮಗೆ ಬೆನಿಫಿಟ್ಸ್ ಕೂಡ ಇದೆ. ಎಷ್ಟೋ ಜನ, ನಾನಂತೂ ಯೂಟ್ಯೂಬ್ ಸಿಕ್ಕಾಪಟ್ಟೆ ನೋಡೋದು ಸ್ಟಾರ್ಟ್ ಮಾಡಿಬಿಟ್ಟೆ ನಾನು ಮಾಡ್ಬೇಕಂದಾಗಿಂತ. ಅದರಲ್ಲಿ ಯೂಟ್ಯೂಬ್ನಲ್ಲಿ ಸಕ್ಸಸ್ಫುಲ್ ಆದವರಂತೂ ತುಂಬ ಜನ ನೋಡಿದೆ. ಹಾಗಾಗಿ ನಾನು ಮಾಡ್ತಾ ಹೋದರೆ ನಾನು ಸಕ್ಸಸ್ ಕಾಣಬಹುದು ಅನ್ನೋ ಒಂದು ಕಾನ್ಫಿಡೆಂಟಿಂದ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋ ಅಷ್ಟೊಂದು ಮಾಡು ಅನ್ನೋವಂಥ ಏನಿರಲಿಲ್ಲ, ಮಾಡಲೇಬೇಕು ಅಂತ. ಬಟ್ ಬರ್ತಾ ಬರ್ತಾ ಒಂದು ಕರೇಜ್ ಅನ್ನೋದು ಬರ್ತಾ ಇದೆ. ಹಾಗಾಗಿ ನಾನು ಯೂಟ್ಯೂಬ್ನ ಬಿಡಬಾರ್ದು, ಮಾಡ್ತಾಯಿದ್ದೀನಿ ಅಂತ ಇವಾಗ ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಕೂಡ ಆಗಿ. ಹಾಗೆಯೇ ಈಗ cabbage rice ಮಾಡಿದಲ್ಲ, ಅದನ್ನೆಲ್ಲ ಇವಾಗ ಫುಲ್ ಕಲಸಿದೆ ನೋಡಿ. ಈ ರೀತಿಯಾಗಿ ಚೆನ್ನಾಗಿ cabbage rice ಕೂಡ ಆಯಿತು. ಇನ್ನು roti ಮಾಡೋದು ದಿನಕ್ಕೊಂದು ನಾವು ಡಿಫ್ರೆಂಟಾಗಿ ರುಚಿಯಾದ roti ಮಾಡ್ಕೊಳ್ಬೋದು. ಅಂದರೆ ನಾವು ನಾರ್ಮಲಾಗಿ ಹಿಟ್ಟನ್ನು ಅಷ್ಟೇ ಹಾಕಿಬಿಟ್ಟು roti ಮಾಡ್ತೀವಲ್ವ, ಅದು ಕೂಡ ಒಂಥರದ roti. ಆದರೆ ಇವಾಗ ನಾನು ನಾರ್ಮಲಾಗಿ roti ಮಾಡ್ತಾ ಇರಲ್ಲ, ಹಾಗಾಗಿ ಒಂದು ಗ್ಲಾಸ್ನ ನೀರು ಹಾಕ್ಕೊಂಡು ಚೆನ್ನಾಗಿ ಅದನ್ನ ಕುದಿಸ್ಬೇಕು. ಕುದಿಸ್ಬಿಟ್ಟು ಅದಕ್ಕೆ ಇವಾಗ ಒಂದು ಗ್ಲಾಸ್ ಆಗೋಷ್ಟು ಹಿಟ್ಟನ್ನು ಹಾಕಿಬಿಟ್ಟು ಇವಾಗ ಮುದ್ದೆನ ತಿರ್ಕೊಳ್ಳೋದಿಷ್ಟೇ. ಇದನ್ನಿಷ್ಟು ತಿರುಗಿಬಿಟ್ಟು ಒಂದು ಸೈಡ್ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ರೀತಿಯಾದಂಥ ಮಸಾಲ roti ಮಾಡ್ಕೊಳ್ಳೋಣ. ಇದು ಅಂತೂ ತುಂಬ ರುಚಿಯಾಗಿರುತ್ತೆ. ನಾವು ಏನಾದರೂ ಪಲ್ಯ ಮಾಡದೇ ಇದ್ದಾಗನೂ ಕೂಡ ಈ ಒಂದು ರೊಟ್ಟಿನ ಮಾಡಿಬಿಟ್ಟು ಜಸ್ಟ್ ಚಟ್ನಿ ಜೊತೆ ತಿನ್ನೋಕ್ಕೂ ತುಂಬಾ ರುಚಿಯಾಗಿ ಬರುತ್ತೆ. ಹಾಗಾಗಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ಅದನ್ನ ಕುದಿಲಿಕ್ಕೆ ಇಟ್ಕೊಂಡು ಒಂದು ಸೈಡು ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಹಾಗೆ ಕರಿಬೇವನ್ನ ಇಟ್ಕೊಂಡಿದ್ದೀನಿ. ಹಾಗೆ ಜೀರಿಗೆ, ಹಾಗೆ ಅಜ್ವಾಯಿನ, ಇದು ಕೂಡ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಹಾಗೆಯೇ ಈ ಸೈಡು ಖಾರದ ಚಟ್ನಿ ನಾ ಹೇಳಿದಲ್ವ ಆಗಲೇ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ, ಅದನ್ನು ಹಾಕ್ಕೊಂಡ್ಬಿಟ್ಟು ರುಚಿ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀರು ಕುದೀತಾ ಇರುವಾಗ ಉಪ್ಪು ಮತ್ತು ಖಾರ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಜೀರಿಗೆ, ಅಜ್ವಾಯಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಪಾಲಕ್ಕು, ಮೆಂತಿ ಇದನ್ನಿಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನೀರು ಚೆನ್ನಾಗಿ ಕುದಿ ಬರಬೇಕು, ಅಲ್ಲಿವರೆಗೂ ಇದನ್ನಿಷ್ಟನ್ನು ಕುದಿಸ್ತಾ ಇರಬೇಕು ನೋಡಿ. ಅಂದರೆ ಇದು ಹಿಟ್ಟು ಕೂಡ ಚೆನ್ನಾಗಾಗತ್ತೆ ಈ ರೀತಿ ಕುದ್ಮೇಲೆ ಹಾಕೋದ್ರಿಂದ. ಹಾಗೆ ಇವಾಗ ಪಾಲಕ್ಕು, ಮೆಂತ್ಯ ಸೊಪ್ಪುಗಳೆಲ್ಲ ಹಾಕಿದ್ರೆ ಅದು ಕೂಡ ಚೆನ್ನಾಗಿ ಬೆಂದರೆ ಟೇಸ್ಟ್ ಬರುತ್ತೆ. ಇವಾಗ ಈ ರೀತಿ ಒಂದು ಕುದಿ ಕುದ್ರೆ ಸಾಕಾಗುತ್ತೆ. ಇವಾಗ ಒಂದು ಕುದಿ ಕುತ್ತಂದರೆ ಅವಾಗ ತಗೊಂಡ್ಬಿಟ್ಟು ಇಲ್ಲಿ ಒಂದು ಗ್ಲಾಸ್ ನೀರು ಹಾಕೋದಲ್ಲ, ಹಾಗಾಗಿ ಒಂದು ಗ್ಲಾಸ್ ಆಗೋಷ್ಟು ಮತ್ತೆ ನಾನು ಇಲ್ಲಿ ಹಿಟ್ಟನ್ನು ಹಾಕೊಂಡ್ಬಿಟ್ಟು ಮತ್ತೆ ಮುದ್ದೆನ ತಿರ್ಕೊಂಡ್ಬಿಟ್ರೆ ಆಯಿತು. ಗಂಟುಗಳಂತೂ ಏನೂ ಆಗೋದಿಲ್ಲ, ಭಯ ಬೇಡ, ಈಸಿಯಾಗಿ ಆಗಿಬಿಡುತ್ತೆ. ಹಾಗೆ ಇವಾಗ ಈ ರೀತಿಯಾಗಿ ಮುದ್ದೆನ ತಿರ್ಕೊಳ್ತಾ ಇದ್ದೀನಿ ನೋಡಿ. ತುಂಬ ಪರ್ಫೆಕ್ಟಾಗಿ ಕೂಡ ಮಾಡ್ಕೊಳ್ಬೋದು. ಹಾಗೆಯೇ ಈ ರೀತಿಯಾಗಿಯೂ ರೊಟ್ಟಿನೂ ಕೂಡ ಮಾಡ್ಬೋದು. ಬರೀ ಚಪಾತಿ ಅಷ್ಟೇ ಅಲ್ಲ, ಚಪಾತಿಗಷ್ಟೇ ಈ ರೀತಿ ಏನೆಲ್ಲ ದಿನಸಿಗಳನ್ನ ಹಾಕ್ಬಿಟ್ಟು ರುಚಿಯಾಗಿ ಚಪಾತಿ ಅಷ್ಟೇ ಮಾಡೋದಕ್ಕಿಂತ ರೊಟ್ಟಿನೇ ನಾವು ಈ ರೀತಿಯಾಗಿ ಮಾಡಿದರೆ ತುಂಬಾ ಹೆಲ್ತಿಯಾಗಿರುತ್ತೆ, ಹಾಗೆಯೇ ಟೇಸ್ಟು ರುಚಿಯಾಗಿರುತ್ತೆ. ಇನ್ನು ಸ್ವಲ್ಪ ಇದು ಆರಿದ್ಮೇಲೆ ತಣ್ಣಗಾತಂದರೆ ಆವಾಗ ಸ್ವಲ್ಪ ಇದಕ್ಕೆ ಒಣ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಚಿಮ್ಮಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಎರಡು ಕೈಯಿಂದ ಒಂದು 10 ನಿಮಿಷ ಆದರೂ ಚೆನ್ನಾಗಿ ಇದನ್ನ ನಾದ್ಕೊಳ್ತಾ ಬರಬೇಕು. ಆವಾಗ ಹಿಟ್ಟು ಎಲ್ಲಿನೂ ರೊಟ್ಟಿಗಳು ಹಾಳಾಗೋದಿಲ್ಲ, ಅಷ್ಟು ನೀಟಾಗಿ ರೊಟ್ಟಿ ಬರುತ್ತೆ. ಸೊ ನೀವು ಈ ರೀತಿಯಾಗಿ ಇವಾಗ ನಾದ್ಕೊಂಡಿದ್ದೇನೆ ನೋಡಿ ನಾನು. ಈ ರೀತಿ ನಾದ್ಕೊಂಡು ಎಷ್ಟೆಷ್ಟು ನಮಗೆ ಉಂಡೆಗಳಿದೆ, ಚಿಕ್ಕದಾಗಿ ರೊಟ್ಟಿ ಬೇಕಾ ಅಥವಾ ದೊಡ್ಡದಾಗಿ ಬೇಕಾ, ಆಲ್ಮೋಸ್ಟ್ ನಾವು ದೊಡ್ಡದಾಗಿಯೇ ರೊಟ್ಟಿ ಮಾಡ್ಕೊಳ್ಬಹುದು ನೋಡಿ. ಯಾಕಂದರೆ ನಾನು ಅದಕ್ಕೆ ಪ್ಲಾಸ್ಟಿಕ್ ಕವರ್ನ ಕಟ್ಟಿರೋದ್ರಿಂದ ಅದು ಬೇಗ ಬೇಗ ಈಸಿಯಾಗಿ ದೊಡ್ಡದಾಗ್ತಾ ಹೋಗುತ್ತೆ, ಅಷ್ಟೊಂದು ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಒಂದು 2 ನಿಂಬೆಹಣ್ಣು ಸೇರಿಸಿದ್ರೆ ಎಷ್ಟಾಗುತ್ತೆ ಗಾತ್ರದಲ್ಲಿ ಅಷ್ಟೊಂದು ಅವಾಗ ಹಿಟ್ಟನ್ನ ತೊಗೊಂಡ್ಬಿಟ್ಟು ಅದಕ್ಕೆ ಒಣ ಹಿಟ್ಟನ್ನು ಹಾಕೊಂಡ್ಬಿಟ್ಟು ಈ ರೀತಿಯಾಗಿ ರೊಟ್ಟಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಅಂದರೆ ಸಿಂಪಲಾಗಿ ಚಪಾತಿನ ಯಾವ ರೀತಿ ಲಟ್ಟಿಸ್ಕೊಳ್ತೀವಲ್ಲ ಅದೇ ರೀತಿ ನಾವು ಕೈಯಿಂದ ಬಡದು ಮಾಡಿದ್ರೂ ಅದೇ ರೊಟ್ಟಿನೇ ಅಷ್ಟೇ. ಚಪಾತಿ ಮಾಡ್ದೇವಲ್ಲ ಅದೇ ರೀತಿಯೇ ಇವಾಗ ಲಟ್ಟಿಸ್ಕೊಂಡು ಮಾಡಿದ್ರೂ ಕೂಡ ಅದೇ ರೊಟ್ಟಿನೇ, ಬಟ್ ಟೇಸ್ಟು ಚೆನ್ನಾಗಿ ಅದೇ ರೀತಿಯೇ ಇರುತ್ತೆ, ಅದೇ ಡಿಫ್ರೆನ್ಸ್ ಅಂತೂ ಏನು ಇರೋದಿಲ್ಲ. ಸೊ ನಾನು ಕಲ್ತಿದ್ದು ಈ ರೀತಿ, ಹಾಗಾಗಿ ನಿಮ್ಗೆ ಇದನ್ನ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಈ ರೀತಿಯಾಗಿ ದೊಡ್ಡದಾಗಿ ಬೇಗ ಬೇಗ ರೊಟ್ಟಿನ ಮಾಡಿಕೊಂಡೆ, ತುಂಬ ಪರ್ಫೆಕ್ಟಾಗಿ ಬಂದುಬಿಡುತ್ತೆ. ಹಾಗೆಯೇ ನಾವು ದಿಢೀರಾಗಿ ಪಲ್ಯವನ್ನು ಮಾಡ್ಕೊಂಡಿರಲೇ ಇರೋ ಟೈಮಲ್ಲಿ ಈ ರೀತಿಯಾಗಿ ಎಲ್ಲವನ್ನು ಇದಕ್ಕೆ ಮಸಾಲಾನ ಹಾಕಿಬಿಟ್ಟು ಸೊಪ್ಪೆಲ್ಲ ಹಾಕಿಬಿಟ್ಟು ರೊಟ್ಟಿನ ಮಾಡಿದರೆ ರುಚಿಯಾಗಿರುವಂಥ ರೊಟ್ಟಿ ಕೂಡ ಆಗುತ್ತೆ, ಸಾಫ್ಟಾಗಿಯೂ ಕೂಡ ಬೇಯುತ್ತೆ. ಇನ್ನು ಕ್ವಿಕ್ಕಾಗಿ ನಾವು ರೆಡಿ ಮಾಡಿ ಕೊಟ್ಬಿಡ್ಬೋದು. ಹಾಗೆಯೇ ಈಗ ರೊಟ್ಟಿನ ಹಾಕಿ ಒಂದು 2 ನಿಮಿಷ ಈ ರೀತಿ ಗುಳ್ಳಿ ಬರ್ತಾ ಇರುವಾಗ ನೀರನ್ನು ಹಚ್ಕೊಂಡು ಈ ಸ್ವಲ್ಪ ಬಿಟ್ಟು ನಂತರ ನೀರು ಆರುತ್ತೆ ಮೇಲಿಂದ. ನೀರು ಆರಿದ ನಂತರ ಅದನ್ನ ರೊಟ್ಟಿನ ಈ ರೀತಿ ತಿರುಗಿ ಹಾಕಿದರೆ ಸ್ವಲ್ಪ ಒಂದು 2 ನಿಮಿಷ ಸೆಕೆಂಡ್ಸ್ ಆದರೆ ಸಾಕು, ಹಾಗೆ ಉಬ್ತಾ ಬರುತ್ತೆ ರೊಟ್ಟಿ, ತುಂಬಾ ಸಾಫ್ಟ್ ಆಗುತ್ತೆ. ನೀವು ಕೂಡ ಇದನ್ನ ಟ್ರೈ ಮಾಡಿದವ್ರು ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಯೂಟ್ಯೂಬಿಂದ ಏನು ಲಾಭ ಅಂತ ಕೇಳೋರು ಖಂಡಿತ ಯೂಟ್ಯೂಬ್ನ ಮಾಡಿದರೆ ಲಾಭ ಇದೆ, ಹಾಗಾಗಿ ನಾನು ಕೂಡ ಮಾಡ್ತಾ ಇರೋದು. ಸುಮ್ಮನೆ ಖಾಲಿ ಯಾಕೆ ಕುಂದ್ರೋದು ಅನ್ನೋ ಕಾರಣಕ್ಕೆ ನಾನೊಂದು ಯೂಟ್ಯೂಬ್ನ ಪಾರ್ಟ್ ಟೈಮ್ ಜಾಬ್ ಥರನೇ ಯೂಟ್ಯೂಬ್ನ ಮಾಡ್ತಾ ಇರೋದು. ಖಂಡಿತ ಇದರಿಂದ ಯೂಸ್ಫುಲ್ ಇದೆ, ಸಕ್ಸಸ್ಫುಲ್ ಕೂಡ ಆಗದವ್ರನ್ನ ನೋಡಿದ್ದೀನಿ. ಹಾಗಾಗಿ ನಾನು ಇದನ್ನ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರೋದು. ಈ ಒಂದು ವಿಡಿಯೋ ಖಂಡಿತವಾಗ್ಲೂ ಹೋಪ್ಫುಲಿ ಬಿಗಿನರ್ಸ್ಗೆ, ರೊಟ್ಟಿ ಮಾಡೋರಿಗೆ ಯೂಸ್ಫುಲ್ ಆಗತ್ತೆ ಅಂತ ಭಾವಿಸ್ತೀನಿ. ದಿನಕ್ಕೊಂದು ಡಿಫ್ರೆಂಟಾಗಿ ರುಚಿಯಾಗಿರುವಂಥ ರೊಟ್ಟಿನ ನಾವು ಮಾಡ್ಕೊಳ್ಬಹುದು ಅನ್ನೋದನ್ನ ನಾನು ಇಲ್ಲಿ ತೋರಿಸ್ಕೊಟ್ಟಿದ್ದೇನೆ ನೋಡಿ. ಇನ್ನು ಪಲ್ಯನೂ ಗೋರಿಕಾಯಿ ಪಲ್ಯ ಅಂತ ಹೇಳ್ತಾರೆ ಅಥವಾ ಚೌಳಿಕಾಯಿ ಪಲ್ಯ ಅಂತ ಹೇಳ್ತಾರೆ, ಅದನ್ನು ಕೂಡ ಎಲ್ಲ ರೆಡಿ ಮಾಡಿದ್ದೆ. ಹಾಗೆಯೇ ರುಚಿಯಾಗಿರುವಂಥ ಒಂದು ಕಾಳು ಸಾಂಬಾರು ಕೂಡ ರೆಡಿ ಮಾಡಿದ್ದೆ. ಇನ್ನು ಹಸ್ಬೆಂಡ್ಗೆ ಇದನ್ನ ಸರ್ವ್ ಮಾಡಿಕೊಟ್ರೆ ತುಂಬ ರುಚಿಯಾಗಿ ಕೂಡ ಇರುತ್ತೆ. ಅಥವಾ ಏನು ಇಲ್ಲ ಅಂದರೆ ಪಲ್ಯ ಏನು ಮಾಡಲಿಲ್ಲ, ಸಾಂಬಾರು ಮಾಡಿಲ್ಲ ಅನ್ನೋರಿದ್ದರೆ ಮೊಸರು ಜೊತೆ ಚಟ್ನಿನ ಹಾಕಿಕೊಟ್ರೆ ಇದು ತುಂಬ ರುಚಿಯಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ ಮನೆಯಲ್ಲಿ, ತುಂಬಾ ಸೂಪರ್ ಈಸಿಯಾಗಿರೋಂಥ ರೊಟ್ಟಿನ ಮಾಡೋದು ಕೂಡ ಹೇಳ್ಕೊಟ್ಟಿದ್ದೀನಿ. ಹಾಗೆಯೇ ಈ ಒಂದು ವಿಡಿಯೋನ ನಿಮ್ಮ ಯಾರಿಗಾದರೂ roti ಮಾಡಿದವ್ರಿಗೆ ಬರ್ತಾ ಇರಲಿ ಅಲ್ವಾ, ಅಂಥವ್ರಿಗೆ ಕೂಡ ಶೇರ್ ಮಾಡಿ, ಅವರು ಕೂಡ ಈಸಿಯಾಗಿ ಮಾಡ್ಕೊಳ್ತಾರೆ. ಹಾಗೆಯೇ ನಾನು ವೈಟ್ roti ನೂ ಕೂಡ, ಅಂದರೆ ನಾರ್ಮಲಾಗಿ ಖಾಲಿ roti ಮಾಡ್ತಾರಲ್ಲ ಅದನ್ನೂ ಕೂಡ ಇಷ್ಟು roti ಮಾಡಿದೆ ನೋಡಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Okay, thank you, bye.